ಮಲೆನಾಡಿನ ಪ್ರಾಕೃತಿಕ ರಚನೆ ಈಗಾಗಲೇ ಸಾಕಷ್ಟು ವಿರೂಪಗೊಂಡಿದೆ. ಮಲೆನಾಡಿನ ಪಶ್ಚಿಮ ಘಟ್ಟದಲ್ಲಿ ಮಾನವನ ಹಸ್ತಕ್ಷೇಪ ಬೇಡವೇ ಬೇಡ ಎಂದು ಮುರುಘಾಮಠ ಸ್ವಾಮೀಜಿಗಳಾದ ಡಾಕ್ಟರ್ ಮಲ್ಲಿಕಾರ್ಜುನ ಮುರುಘರಾಜೇಂದ್ರ ಸ್ವಾಮೀಜಿಯವರು ಪತ್ರಕರ್ತರಿಗೆ ಪ್ರತಿಕ್ರಿಯಿಸಿದ್ದಾರೆ. ಬೆಂಗಳೂರಿಗೆ ನೀರನ್ನ ಪೂರೈಸಿದರೆ ಮಲೆನಾಡು ಬೆಂಗಾಡಾಗುತ್ತದೆ. ಕಾವೇರಿ, ಮಳೆಕೊಯ್ಲು ನದಿ ಮುಂತಾದ ಯೋಜನೆಯನ್ನ ಸರಿಪಡಿಸಿಕೊಂಡ್ರೆ ಸಾಕು ಅಂತ ಹೇಳಿ ಸರ್ಕಾರ ಅದರ ಮೇಲೆ ಗಮನ ಹರಿಸಲಿ ಅಂತ ಹೇಳಿ ತಿಳಿಸಿದ್ದಾರೆ. ಮಲೆನಾಡಿನ ಪ್ರಾಕೃತಿಕ ರಚನೆ ಈಗಾಗಲೇ ಸಾಕಷ್ಟು ವಿರೂಪಗೊಂಡಿದೆ. ಮಲೆನಾಡಿನ ಪಶ್ಚಿಮ ಘಟ್ಟದಲ್ಲಿ ಮಾನವನ ಹಸ್ತಕ್ಷೇಪ ಬೇಡವೇ ಬೇಡ ಅಂತ ಮುರುಘಾಮಠ ಸ್ವಾಮೀಜಿಗಳಾದ ಡಾಕ್ಟರ್ ಮಲ್ಲಿಕಾರ್ಜುನ ಮುರುಘರಾಜೇಂದ್ರ ಸ್ವಾಮೀಜಿಯವರು ಪತ್ರಕರ್ತರಿಗೆ ಪ್ರತಿಕ್ರಿಯಿಸಿದ್ದಾರೆ. ಬೆಂಗಳೂರಿಗೆ ನೀರನ್ನ ಪೂರೈಸಿದ್ರೆ ಮಲೆನಾಡು ಬೆಂಗಾಡಾಗುತ್ತೆ. ಕಾವೇರಿ, ಮಳೆಕೊಯ್ಲು ನದಿ ಮುಂತಾದ ಯೋಜನೆಯನ್ನ ಸರಿಪಡಿಸಿಕೊಂಡ್ರೆ ಸಾಕು, ಸರ್ಕಾರ ಅದರ ಮೇಲೆ ಗಮನ ಹರಿಸಲಿ ಎಂದು ತಿಳಿಸಿದ್ದಾರೆ. ಗೌರಿ.